ಸೆಪ್ಟೆಂಬರ್ 15ರಂದು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ನಡೆಯುವ 90 ಕಿಲೋಮೀಟರ್ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈವರೆಗೂ 3,000 ಮಂದಿ ನೋಂದಣಿಯಾಗಿದ್ದಾರೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ಕೃಷ್ಣಪ್ಪ ಅವರು ಮಾಹಿತಿ ನೀಡಿದರು. ಅವರು ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕೈಗಾರಿಕಾ ಉದ್ಯಮಿಗಳು, ವಕೀಲರು, ಶಿಕ್ಷಕರು, ವಿದ್ಯಾರ್ಥಿಗಳು, ಸಂಘಟನೆಗಳು, ನೌಕರರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಜಿಲ್ಲೆಯ ವಿವಿಧ ಸಂಘಟನೆಯವರು ಕೈಜೋಡಿಸಲಿದ್ದಾರೆ. ಲಕ್ಷಕ್ಕೂ ಅಧಿಕ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಕೃಷ್ಣಪ್ಪ ಅವರು ಮಾಹಿತಿ ನೀಡಿದ್ದಾರೆ.
ಕೃಷ್ಣಪ್ಪ ಎಸ್, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ತುಮಕೂರು ಜಿಲ್ಲೆ. ಪ್ರಸ್ತುತ ವರ್ಷದಲ್ಲಿ ಘನ ಸರ್ಕಾರದ ಆದೇಶದಂತೆ ತುಮಕೂರು ಜಿಲ್ಲೆಯಲ್ಲಿ ಬೃಹತ್ತಾದ ಮಾನವ ಸರಪಳಿ ಕಾರ್ಯಕ್ರಮವನ್ನು 90 ಕಿಲೋಮೀಟರ್ಗಳ ಉದ್ದದ ಸರಪಳಿಯನ್ನು ಏರ್ಪಡಿಸಲಾಗಿದೆ. ದಿನಾಂಕ 15/9/2024ರಂದು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ 25 ಲಕ್ಷಕ್ಕೂ ಹೆಚ್ಚು ಜನರನ್ನು ಒಳಗೊಂಡಂತಹ 2500 ಕಿಲೋಮೀಟರ್ಗಳ ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರಯುಕ್ತ ತುಮಕೂರು ಜಿಲ್ಲೆಯಲ್ಲೂ ಸಹ ಸಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ ಉಜ್ಜನಕುಂಟೆ ಗ್ರಾಮದಿಂದ ತುಮಕೂರು ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿಯ ನಂದಿಹಳ್ಳಿ ಗ್ರಾಮದವರೆಗೆ ಬೃಹತ್ 90 ಕಿಲೋಮೀಟರ್ಗಳ ಉದ್ದದ ಐತಿಹಾಸಿಕ ಮಾನವ ಸರಪಳಿ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸೆಪ್ಟೆಂಬರ್ 15ರಂದು ಭಾನುವಾರ ಬೆಳಗ್ಗೆ 8:30 ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಾನ್ಯ ಗೃಹ ಸಚಿವರ ಸಭೆಯಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ಸಭೆ ನಡೆಸಿ ಸೂಚಿಸಿರುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಲವಾರು ಸುತ್ತಿನ ಸಭೆಗಳನ್ನು ನಡೆಸಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ತಿಳಿಸಿರುವ ನಿರ್ದೇಶನಗಳ ಅನ್ವಯ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಪರ, ರೈತ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಯುವಕರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ನೌಕರರ ಸಂಘಟನೆಗಳು, ಮರ್ಚೆಂಟ್ಸ್ ಸಂಘಗಳು, ವ್ಯಾಪಾರ ಸಂಘಗಳು ಮತ್ತು ಇನ್ನಿತರೆ ಜ್ಯುವೆಲರ್ಸಿ ಸಂಘಗಳು, ಹಾಲು ಒಕ್ಕೂಟದ ಸಂಘಗಳು, ವಕೀಲರ ಸಂಘಗಳು ಮತ್ತು ಹಲವಾರು ಜಿಲ್ಲೆಯ ಮತ್ತು NGO ಒಕ್ಕೂಟಗಳು, ಪ್ರೈವೇಟ್ ಸೆಕ್ಟರ್ಸು, ಕೈಗಾರಿಕೋದ್ಯಮಗಳು, ವಕೀಲರು, ಶಿಕ್ಷಕರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಸರ್ವರು ಸೇರಿಕೊಂಡು ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಎಲ್ಲರಿಗೂ ಸಹ ನಾವು ಇಂಥ ವ್ಯಕ್ತಿ, ಇಂಥ ಇಲಾಖೆ, ಇಂಥ ಡಿಪಾರ್ಟ್ಮೆಂಟು ಅಂತ ಹೇಳ್ದೇನೆ ಇಡೀ ಸರ್ವ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಈ ಮಾನವ ಸರಪಳಿಯನ್ನು ಯಶಸ್ವಿಗೊಳಿಸಬೇಕು, ಪ್ರಜಾಪ್ರಭುತ್ವದ ಯಶಸ್ವಿಗೆ ಮತ್ತು ಗಟ್ಟಿಗೊಳಿಸುವಿಕೆಗೆ ಉದ್ದೇಶಕ್ಕೆ ಕೈ ಜೋಡಿಸಬೇಕು ಅಂತೇಳಿ ಜಿಲ್ಲಾಡಳಿತ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ, ಸರ್ಕಾರದ ಪರವಾಗಿ ನಾನು ಮನವಿ ಮಾಡಿಕೊಳ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಂಘ ಸಂಸ್ಥೆಯವರು, ಗ್ರಾಮ ಪಂಚಾಯಿತಿಯವರು, ಎಲ್ಲ ಅಧಿಕಾರಿ ನೌಕರರು, ಸಮಸ್ತ ನಾಗರಿಕ ಬಂಧುಗಳು ಈ ಒಂದು ಮಾನವ ಸರಪಳಿಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಳ್ಳುವುದರ ಹೆಮ್ಮೆ ಮತ್ತು ಸಂತೋಷ ಉಂಟಾಗುವುದಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಗಿನ್ನಿಸ್ ದಾಖಲೆಗೆ ಒಳಪಡಿಸಿದಂಥ ಕೀರ್ತಿ ನಮ್ಮೆಲ್ಲರಿಗೂ ಲಭಿಸುವಂತಾಗಲಿ. ಹಾಗಾಗಿ ತಾವೆಲ್ಲರೂ ಬನ್ನಿ, ಈ ಮಾನವ ಸರಪಳಿಯಲ್ಲಿ ಕೈ ಜೋಡಿಸಿ ಈ ಒಂದು ಗಿನ್ನಿಸ್ ದಾಖಲೆಗೆ ಪ್ರಯತ್ನಿಸುತ್ತಿರುವ ನಮ್ಮೆಲ್ಲ ಪ್ರಯತ್ನಕ್ಕೆ ಮತ್ತು ಸರ್ಕಾರದ ಪ್ರಯತ್ನಕ್ಕೆ ನಾವೆಲ್ಲರೂ ಸಹಕರಿಸೋಣ ಅಂತೇಳಿ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಾ ಅಂತೇಳಿ ಹೇಳ್ತೀನಿ. ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಎಲ್ಲಿವರೆಗೆ?
ನಮಸ್ಕಾರ. ಸಾರ್ವಜನಿಕರು, ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದಾರೆ. ಇನ್ನು ಮುಂದೆನೂ ಸಹ ಗುರಿ ಅಂತ ಏನು ನಿಗದಿಪಡಿಸಿಲ್ಲ.
ಗುರಿ ಎಷ್ಟಿದೆ ಅಂತ
ಇದು ಸ್ವಇಚ್ಛಾನುಸಾರ ಸಾರ್ವಜನಿಕರು ನೋಂದಣಿ ಆಗೋದಕ್ಕೆ ಬಿಟ್ಟಿದ್ದೀವಿ.
ಅಂದಾಜು?
ಇದಕ್ಕೆ ಯಾವುದೇ ಒತ್ತಡ ಇಲ್ಲ. ಅವರು ಮುಕ್ತವಾಗಿ
ಇಲ್ಲಿವರೆಗೆ 3,000 ಜನ ಆಗಿದ್ದಾರೆ.
ಸ್ವಯಂ ಪ್ರೇರಿತ.
ಸ್ವಯಂ ಪ್ರೇರಿತವಾಗಿ ನೋಂದಣಿ ಆಗೋಂಥದ್ದು. ಎಲ್ಲರೂ ನೋಂದಣಿ ಆಗ್ಬೋದು. ದಯಮಾಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ವರು ಸಹ ಮೊಬೈಲ್ನಲ್ಲಿ
ಅಲ್ಲ, 90 ಕಿಲೋಮೀಟ್ರ್ ಅಂತಂದರೆ ಕನಿಷ್ಠ ಒಂದು 10,000 ಜನನಾದರೂ ನೋಂದಣಿ ಆಗಬೇಕಲ್ವ ಸರ್?
1 ಲಕ್ಷ ಜನ ಸೇರ್ಪಡೆ ಆಗ್ತಾರೆ. ಕೆಲವರಿಗೆ ನೋಂದಣಿ ಹೆಂಗಾಗಬೇಕು ಅಂತ ಅರಿವಿರಲ್ಲ. ಆ ಲಿಂಕು ಒತ್ತೋದು, ಅದರಲ್ಲಿ ಡೀಟೇಲ್ಸ್ ಫಿಲ್ ಮಾಡಿದ್ರೆ ಅವರ ಹೆಸರು, Aadhaar number, phone number fill ಮಾಡಿ ಈ ಸಸಿ ನೆಡುವ ಕಾರ್ಯಕ್ರಮ ಮತ್ತು ಸರಪಳಿಯಲ್ಲಿ ಪಾಲ್ಗೊಳ್ತೀನಿ ಅಂತೇಳಿ 3 ಕಾಲಮ್ ಇದೆ. ಇದನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ನೋಂದಣಿ ಆಗುತ್ತೆ. ಯಾರು ನೋಂದಣಿ ಆಗ್ತಾರೆ, ನವೆಂಬರ್ 25ರಂದು ಘನ ಸರ್ಕಾರದ ಮೂಲಕ ಅವರಿಗೆ ಸರ್ಟಿಫಿಕೇಟ್ಸು ಸಹ ಸಿಗುತ್ತೆ. ಮತ್ತು ಸೆಲ್ಫಿ ತೆಗೆದು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ರೆ ಅದಕ್ಕೂ ಸರ್ಟಿಫಿಕೇಟು ಸಿಗುತ್ತೆ.
ಸರ್, ಅದು ಯಾವ ಥರ ನೋಂದಣಿ ಆಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ.
ಲಿಂಕು ಶೇರ್ ಮಾಡಿದ್ವಿ ಸರ್, ಎಲ್ಲ ಕಡೆ ಲಿಂಕ್ ಶೇರ್ ಮಾಡಿ ಈಗ ನಿಮ್ಗೆ ಕಳಿಸ್ತೀವಿ, ಎಲ್ಲ ಕಡೆ ಕಳಿಸಿದ್ದೀವಿ, ಪತ್ರಿಕೆಗಳಲ್ಲೂ ಕಳಿಸಿದ್ದೀವಿ.
ಅದು ಲಿಂಕ್ ಯಾವುದು ಲಿಂಕ್ ಅದನ್ನು ಹೇಳಿ. ಹಾಂ ಸರ್, ಓಕೆ.
ಇದನ್ನು ನಾವು ಖಂಡಿತ ತಮಗೂ ಕಳಿಸ್ಬಿಟ್ಟು ಸಾರ್ವಜನಿಕರಿಗೆ ಪ್ರಚಾರ ಪಡಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಹಲವಾರು ಪತ್ರಿಕೆಗಳಲ್ಲಿ ಬಂದಿದೆ ಲಿಂಕು, ನಾವು ಶೇರ್ ಮಾಡಿದ್ವಿ. ಎಲ್ಲ ಅಫಿಷಿಯಲ್ಲು, ಸ್ಟೂಡೆಂಟ್ಸು, ನೌಕರರು, ಎಲ್ಲ ಅಧಿಕಾರಿಗಳ ಗ್ರೂಪು ಮತ್ತು ತಾಲೂಕು ಮಟ್ಟದ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದೀವಿ. ಪತ್ರಿಕೆಯಲ್ಲೂ ಸಹ ಬಂದಿದೆ ಸಾಕಷ್ಟು ಕಡೆ. ತಾವು ತಮ್ಮ ಇದರಲ್ಲಿ ಹಾಕಿದ್ರೆ ಹೆಚ್ಚು ಉಪಯುಕ್ತ ಅಂತೇಳಿ ನಾನು ಕೋರ್ಕೊಳ್ತೇನೆ. Thank you.